ಮುಂದೆ
ಕಂಡ ಕಂಡವರೊಡನೆ ಅಲೆದೆ, ಕಂಡ ಕಂಡವರೊಡನೆ ಅಲೆದೆ, ಧರ್ಮಲಂಡರ ಜೊತೆಯಾಗಿ ಬೆರೆದೆ. ಪುಂಡ ಈತನ ನೂಕು ಎಂದು ನಿಂದಿಸೆ, ಪುಂಡ ಈತನು ನೂಕು ಎಂದು ನಿಂದಿಸೆ, ಗುರು ಗಂಡರಿತನೆ ನೀವೆಲ್ಲ ಎಂದು ಹಾಕಿದ ಜನಿವಾರವ. ಸದ್ಗುರುನಾಥ ಸದ್ಗುರುನಾಥ ಹಾಕಿದ.
ಅದು ಹೇಳ್ತಾರೆ, ವಾಸ್ತವಿಕವಾಗಿ ಜನ ಕೂತಿದ್ರಲ್ಲ ಕಟ್ಟೆ ಮೇಲೆ, ಅವರೆಲ್ಲ ಬೈತಾ ಇದ್ರಂತೆ. ಕಂಡ ಕಂಡವರೊಡನೆ ಅಲಿದಿ. ಗುರು ಹೇಳ್ತಾರೆ, ಯಾರ್ಯಾರ ಜೊತೆ ಅಡ್ಡಾಡ್ತೀಯಲ್ಲಪ್ಪ ನೀನು, ವಿಕ್ಷಿಪ್ತ ಗುರು ನೀನು, ಧರ್ಮಲಂಡರ ಜೊತೆಗೆ ಯಾಕೆ ಬೆರೆದಿ? ಧರ್ಮಲಂಡರು ಒಂದು ಧರ್ಮದ ಅರ್ಥ ಇಲ್ದವ್ರು, ಧರ್ಮವನ್ನ ದೂಷಣೆ ಮಾಡುವಂತವ್ರು, ಅವ್ರ ಜೊತೆಗೆ ಯಾಕೆ ಬೆರೆದೆ ನೀನು, ಅವ್ರ ಯಾಕೆ ಸೇರ್ಕೊಂಡೆ ನೀನು? ಪುಂಡ ಈತನ ನೂಕು, ಶರೀಫ ಇದ್ದಾನಲ್ಲ ಈತ ಪುಂಡ ಇವನ ನೂಕಾತಿಗೆ ಅಂತ ಹೇಳಿ ಜನ ನಿಂದಿಸಿದಾಗ ಗುರು ಏನ್ ಹೇಳ್ದ ಅಂತ ಹೇಳ್ತಾರೆ. ಗುರು ಗಂಡೆಂದರೀತನೇ, ನಿಜವಾಗ್ಲೂ ಗಂಡ ಅಂದ್ರೆ ಇವನು, ನಿಜವಾಗ್ಲೂ ಬ್ರಾಹ್ಮಣ ಇವನು ಅಂತ ಹೇಳಿ ನೀವಲ್ಲ ಛೀ ಎಂದು, ಛೀ ನೀವೆಲ್ಲ ಬ್ರಾಹ್ಮಣರ ನೀವು ಅಂತ ಹೇಳಿ ಹಾಕಿದ ಜನಿವಾರವ ಸದ್ಗುರುನಾಥ. ಗುರುವಿಗೆ ಯಾವುದು ಸರಿ ಯಾವುದು ಅಲ್ಲ, ಯಾವುದು ಧರ್ಮತನ ಯಾವುದು ಧರ್ಮ ಲಂಪಟತನ ಎರಡೂ ಗೊತ್ತಿದೆ ಅವನಿಗೆ. ನೋಡ್ಕೊಂಡು ಹೇಳ್ದ, ನೀವೆಲ್ಲ ಅಲ್ಲ ಛೀ ನೀವು ಧರ್ಮಲಂಡರು ಅಂತ ಹೇಳಿ ಈತನನ್ನ ಹಾಕಿ ಅವನ ಜನಿವಾರ ಹಾಕಿ ಮರ್ಯಾದೆ ಕೊಟ್ಟ ನನಗೆ ಅಂತ ಹೇಳ್ತಾರೆ. ಕೊನೆಗೆ
ಆ ಶಿಶುನಾಳಧೀಶ ಗುರು, ಶಿಶುನಾಳಧೀಶ ಗುರು ತನ್ನೊಡಲೊಳು ವಶವಾದ ಸೂತ್ರವನು. ಶಿಶುನಾಳಧೀಶ ಗುರು ತನ್ನೊಡಲೊಳು ವಶವಾದ ಸೂತ್ರವನು. ನಸು ನಗು ತಲಿ ತೆಗೆದಲ್ಲಿಯೇ ತೊಡಿಸಿದೆ, ನಸು ನಗು ತಲಿ ತೆಗೆದಲ್ಲಿಯೇ ತೊಡಿಸಿದೆ, ಉಸುರಿದ ಮಂತ್ರವ ಹೊಸಬನ ಮೂಡುತ್ತ ಹಾಕಿದ ಜನಿವಾರವ. ಸದ್ಗುರುನಾಥ ಸದ್ಗುರುನಾಥ ಹಾಕಿದ ಜನಿವಾರವ. ಹಾಕಿದ ಜನಿವಾರ ನೂಕಿದ ಭವಭಾರ, ಲೋಕದೇ ಬ್ರಹ್ಮಜ್ಞಾನ ನೀ ಪಡೆಯಂದು ನೀ ಪಡೆಯಂದು ಹಾಕಿದ ಜನಿವಾರವ, ಹಾಕಿದ ಜನಿವಾರವ. ಸದ್ಗುರುನಾಥ ಸದ್ಗುರುನಾಥ ಹಾಕಿದ ಜನಿವಾರವ.
ಶರೀಫ್ನ ಹಾಡು ಸಾರ್ಥಕ ಆಯ್ತು. ಶಿಶುನಾಳಧೀಶ ಗುರು ಆ ಮಾತು, ಆ ಕಾವ್ಯಮಯ ಬರುವಂತ ಮಾತು ಎಷ್ಟು ಅದ್ಭುತ ಮಾತದು, ಶ್ರೇಷ್ಠ ಕಾವ್ಯ ಇದು. ಈ ಭಾಗ ತನ್ನೊಡಲೊಳು ವಶವಾದ ಸೂತ್ರವನ್ನು ನಸುನಗುತ ತೆಗೆದಲ್ಲಿಯೇ ತೊಡೆಸಿದ ಉಸುರಿದ ಮಂತ್ರವ ಹೊಸಬನ ಮಾಡುತ್ತ. ಕಣ್ಣಿ ಕಟ್ಟು ಹಾಗೆ ಬರೀತಾರೆ. ಶಿಶುನಾಳಧೀಶ ಗುರು ಇದ್ನಲ್ಲ ನಮ್ಮ ಗೋವಿಂದ ಭಟ್ರು, ಅವ್ರೇನ್ ಮಾಡಿದ್ರು? ತನ್ನೊಡಲೊಳು ವಶವಾದ ಸೂತ್ರವನ್ನು, ಎರಡು ಅರ್ಥ, ತನ್ನ ಮೈ ಮೇಲೆ ಹಾಕೊಂಡಂತಹ ದಾರ, ತನ್ನ ಒಡಲೊಳಗೆ ವಶವಾದಂತಹ ಸೂತ್ರಧಾರ ಇದೆಯಲ್ಲ ಅಂತ ಒಂದು ಅರ್ಥ. ಆದ್ರೆ ತನ್ನೊಳಗೆ ಆ ಬ್ರಹ್ಮಸೂತ್ರವನ್ನು ಇಟ್ಕೊಂಡ್ಬಿಟ್ಟಿದ್ದಾನೆ ಒಳಗಡೆ, ಬ್ರಹ್ಮ ಸಾಕ್ಷಾತ್ಕಾರದ ಸೂತ್ರವನ್ನು ಒಳಗಿಟ್ಕೊಂಡಿದ್ದಾನೆ ಒಡಲೊಳಗೆ ಅಂತ ಎರಡು ಅರ್ಥ. ತನ್ನೊಡಲೊಳು ವಶವಾದ ಸೂತ್ರವನ್ನು ವಶ ಮಾಡ್ಕೊಂಡ್ಬಿಟ್ಟಿದ್ದಾನೆ ಸೂತ್ರವನ್ನ. ನಸು ನಗುತ್ತಲಿ ನಗು ನಗುತ್ತಾ ಏನ್ ಮಾಡಿದ? ತೆಗೆದು ಅಲ್ಲಿಯೇ ತೊಡಸಿದ. ತನಗೆ ವಶವಾದಂತಹ ಸೂತ್ರವನ್ನ ನನಗೆ ಕೊಡಿಸಿದ ಅಂತ ಒಂದಾದ್ರೆ, ಹಾಕೊಂಡಂತಹ ಜನಿವಾರದಲ್ಲಿ ಒಂದು ಭಾಗವನ್ನು ಕೊಟ್ಟ ಅಂತ ಒಂದಾಗ್ತದೆ. ಉಸುರಿದ ಮಂತ್ರವ ನಮ್ಮಲ್ಲಿ ಸಾಮಾನ್ಯವಾಗಿ ಉಂಟು. ಯಜ್ಞೋಪವೀತ ಧಾರಣೆ ಮಾಡುವಾಗ ಕಿವಿಯಲ್ಲಿ ಒಂದು ಬೀಜ ಮಂತ್ರ ಹೇಳಬೇಕು ಅಥವಾ ಗಾಯತ್ರಿ ಮಂತ್ರವನ್ನು ಹೇಳ್ತಾರೆ. ಹಾಗೆ ಉಸುರಿದ ಮಂತ್ರವ ಮುಂದಿನ ಸಾಲು ಹೊಸಬನ ಮಾಡುತ್ತ, ನಾನು ಹಾಕೊಂಡ ತಕ್ಷಣ ನಾನು ಹೊಸಬ ಆಗಿ ಹೋಗಿಬಿಟ್ಟೆ ಅಂತ. ಅದಕ್ಕೆ ಉಪನಯನ ಆದ ತಕ್ಷಣ ದ್ವಿಜ ಅಂತಾರೆ. ಎರಡನೇ ಬಾರಿ ಹುಟ್ಟಿದಂತವನು, ಎರಡನೇ ಹುಟ್ಟುವವನಿಗೆ ಮರು ಹುಟ್ಟು ಆದ ಹಾಗೆ. ಹಾಗೆ ಒಂದು ಸಲ ಜನಿವಾರ ಹಾಕಿದ ತಕ್ಷಣ ಆ ಬ್ರಹ್ಮ ಸಾಕ್ಷಾತ್ಕಾರದ ಸೂತ್ರವನ್ನ ಕೊಟ್ಟು ನನ್ನನ್ನು ಹೊಸಬನನ್ನಾಗಿ ಮಾಡಿದ. ಈ ಜನಿವಾರವನ್ನು ಹಾಕಿ ನನ್ನನ್ನು ದ್ವಿಜನನ್ನಾಗಿ ಮಾಡಿದ ಅಂತ ಎರಡು ರೀತಿ ಹೇಳಿ, ಇಂಥ ಜನಿವಾರವನ್ನು ಹಾಕಿದಂತ ಸದ್ಗುರುನಾಥ ನನ್ನ ಭವಭಾರವನ್ನು ನೂಕಿ ಲೋಕಜ್ಞಾನ ಪಡೆಯೆಂದು ಆಶೀರ್ವಾದ ಮಾಡಿದ ಅಂತ ಹೇಳಿ ಕೃತಜ್ಞತೆಯಿಂದ ಹೇಳಿದಂತಹ ಅದ್ಭುತ ಹಾಡು ಹಾಕಿದ ಜನಿವಾರವ. ಈ ಹಾಡಿಗೆ ನಾವು ಶರೀಫಿನ ಕೃತಜ್ಞತೆಯನ್ನು ಕೊಡಬೇಕು.